ಹೊಸಕೋಟೆ ನಗರದ ಕಮ್ಮವಾರಿಪೇಟೆಯಲ್ಲಿರುವ ಶ್ರೀ ಮಾರಮ್ಮ ಮತ್ತು ಸಲ್ಲಾಪುರಮ್ಮ ದೇವಾಲಯಗಳಲ್ಲಿ ಎರಡು ದಿನಗಳ ಕಾಲ ವಿಶೇಷ ಪೂಜೆ ಹಾಗೂ ಹೋಮ ನೆರವೇರಿತು. ಶ್ರೀ ನಾರಾಯಣಗೌಡರ ಕುಟುಂಬದವರಿಂದ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡ ಹಾಗೂ ಬಿವಿ ಬೈರೇಗೌಡ ಸೇರಿದಂತೆ ಅನೇಕರು ಪೂಜೆ ಹಾಗೂ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸೋಮವಾರ ಸಂಜೆ ಆರು ಮೂವತ್ತರಿಂದ ಮಂಗಳವಾರ ತನಕ ಪೂಜಾ ಕಾರ್ಯಕ್ರಮ ನೆರವೇರಿತು. ಬೆಳಗ್ಗೆ ಆರು ಮೂವತ್ತರಿಂದ ಗಣಪತಿ ಹೋಮ, ಅಮ್ಮನವರಿಗೆ ಅಭಿಷೇಕಕ್ಕೆ ಅಲಂಕಾರ, ಬೆಳಗ್ಗೆ ಏಳು ಮೂವತ್ತೈದರಿಂದ ಪ್ರಾರಂಭವಾದ ಚಂಡಿಕಾ ಹೋಮ ಬೆಳಗ್ಗೆ ಹನ್ನೊಂದು ಮೂವತ್ತೈದಕ್ಕೆ ಪೂರ್ಣಾಹುತಿಯಾಯಿತು. ನಂತರ ಮಹಾಮಂಗಳಾರತಿ ನೆರವೇರಿಸಿ ವಿಶೇಷ ರೀತಿಯಲ್ಲಿ ಅನ್ನ ಸಂತರ್ಪಣೆಯನ್ನ ನೆರವೇರಿಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಎಂಆರ್ಡಿಎ ಸದಸ್ಯರಾದ ಎಚ್ ಎಂ ಸುಬ್ಬರಾಜು ಅವರು, ದೇವಸ್ಥಾನಗಳಲ್ಲಿ ಈ ರೀತಿಯಾಗಿ ಎಲ್ಲರೂ ಒಮ್ಮತದಿಂದ ದೇವರ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ದೇವರ ಕೃಪೆ ಅನುಗ್ರಹಿಸುತ್ತದೆ. ಮಹಾಚಂಡಿಕಾ ಯಾಗದಿಂದ ಎಲ್ಲರಿಗೂ ಒಳಿತಾಗುತ್ತದೆ ಎಂಬ ನಂಬಿಕೆಯಿಂದ ಇಂದು ನಾರಾಯಣಗೌಡರ ಕುಟುಂಬದವರಿಂದ ಹೋಮ ಹಮ್ಮಿಕೊಂಡಿದ್ದಾರೆ ಅಂತ ತಿಳಿಸಿದರು.
ನಮ್ಮ ಐತಿಹಾಸಿಕ ದೇವಾಲಯ ಮಾರಮ್ಮ ಮಾರಮ್ಮ ಮತ್ತು ಸಲ್ಲಾಪುರಮ್ಮ ಮತ್ತು ಯಲ್ಲಮ್ಮ ಮತ್ತು ಚೌಡೇಶ್ವರಮ್ಮ ದೇವಾಲಯ ನಮ್ಮ ಕಮ್ಮಾರಪೇಟೆಯಲ್ಲಿ ಸುಮಾರು ಅನಾದಿ ಕಾಲದಿಂದ ತುಂಬ ವಿಶಿಷ್ಟವಾಗಿ ಇಲ್ಲಿ ದೇವಾಲಯವನ್ನು ನಡ್ಸ್ಕೊಂಡ್ಬರ್ತಾ ಇದ್ದಾರೆ. ಈ ದೇವಾಲಯದಲ್ಲಿ ನಮ್ಮ ಕಮ್ಮಾರಪೇಟೆಯ ಗೌಡರ ಕುಟುಂಬದವರಾದಂತಹ ನಾರಾಯಣಗೌಡರ ಕುಟುಂಬದವರು ಎಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡು ಮಹಾಚಂಡಿಕಾ ಹೋಮವನ್ನು ತುಂಬ ವಿಜೃಂಭಣೆಯಿಂದ ನಿನ್ನೆ ರಾತ್ರಿಯಿಂದ ಹಿಡಿದು ವಾಸ್ತು ಪೂಜೆ ಆಗ್ಬೋದು, ಒಳ್ಳೆ ಮಂಗಳೂರಿನಿಂದ ಮಹೇಶ್ ಪೂಜಾರಿಗಳಂತ ಭಾರಿ ಅವರು ಫೇಮಸ್ ಅವ್ರು ಸ್ವಾಮೀಜಿಗಳು ಚಂಡಿಕಾ ಹೋಮದಲ್ಲಿ, ಅವ್ರನ್ನ ಕರೆಸಿ ಅವ್ರ ಕೈಯಲ್ಲೇ ಮಾಡಿಸ್ಬೇಕಂತೇಳಿ ಇದು ನಮ್ಮ ನಮ್ಮ ಕೀರ್ತಿಶೇಷ ಆದ ನಮ್ಮ ತ್ಯಾಗಣ್ಣವರ ಒಂದು ಆಸೆ ಆಗಿತ್ತು. ಅದನ್ನು ಇಡೀ ಅವ್ರ ಕುಟುಂಬದವ್ರು ಸೇರಿಕೊಂಡು ಇದನ್ನು ಒಳ್ಳೆ ಪೂಜೆಯನ್ನು ಮಾಡಿ ನಮ್ಮ ತಾಲೂಕಿಗೆ, ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಒಳ್ಳೆ ಬೆಳೆ ಆಗಲಿ, ಒಳ್ಳೆ ಮಳೆ ಬರಲಿ, ಎಲ್ಲರೂ ಆರೋಗ್ಯವಾಗಿರಲಿ ಅಂತೇಳಿ ತುಂಬ ವಿಶೇಷವಾಗಿ ಮುಂದೆ ನಿಂತ್ಕೊಂಡು ಇಡೀ ಅವ್ರ ನಾರಾಯಣಗೌಡರ ಕುಟುಂಬದವರಾದಂಥ ನಮ್ಮ ಬಾಬಣ್ಣವರಾಗ್ಬೋದು, ಮತ್ತು ನಮ್ಮ ಸುಭಾಷ್ ಆಗ್ಬೋದು, ಮಧು ಆಗ್ಬೋದು, ಪ್ರಸಾದ್ ಆಗ್ಬೋದು, ಮತ್ತು ನಮ್ಮ ಶ್ರೀನಿವಾಸ ಮೂರ್ತಣ್ಣ ಮಗ ಸಂತೋಷ್ ಆಗ್ಬೋದು, ಇಡೀ ಅವ್ರ ಕುಟುಂಬ ನಾರಾಯಣಗೌಡ ಕುಟುಂಬದವ್ರು ತುಂಬ ವಿಜೃಂಭಣೆಯಿಂದ ಚೆನ್ನಾಗಿ ವ್ಯವಸ್ಥೆ ಮಾಡಿ ಮಂಗಳೂರಿಂದ ಪುರೋಹಿತನ ಕರೆಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ಹೇಗೆ ನಮ್ಮ ಮಾಜಿ ಕರ್ನಾಟಕ ರಾಜ್ಯದ ಸಚಿವರು, ಮಾಜಿ ಸಂಸದರಾದ ಬಚ್ಚೇಗೌಡರಾಗ್ಬೋದು, ಬಿ ಬಿ ವಿ ಬೈರೇಗೌಡರಾಗ್ಬೋದು, ಇನ್ನೂ ನಮ್ಮ ಹೊಸಕೋಟೆ ಟೌನ್ ಎಲ್ಲ ಸುಮಾರು ಮುಖಂಡರುಗಳು ಬಂದು ಈ ಪೂಜೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಸಹ ಆ ತಾಯಿಯ ಕೃಪೆಗೆ ಪಾತ್ರರಾಗಿರ್ತಾರೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸಲ್ಲಾಪುರಮ್ಮ ಅನ್ನುವಂಥ ದೇವಾಲಯದ ಆವರಣದಲ್ಲಿ ಚಂಡಿಕಾ ಹೋಮ ಅನ್ನುವಂಥ ಒಂದು ಶ್ರೇಷ್ಠ ಹೋಮವನ್ನು ಶ್ರೀ ನಾರಾಯಣಗೌಡರ ಕುಟುಂಬದವರು, ಅದರಲ್ಲಿ ಶ್ರೀಮತಿ ಸುಮಿ ಸಾವಿತ್ರಮ್ಮ ತ್ಯಾಗರಾಜ್ ಅವರ ಮಗ ಸುಭಾಷ್ ಅವರು, ಅದೇ ರೀತಿ ನಮ್ಮ ಬಾಬಣ್ಣ ಅಂಬಿಕಾ ಅವರ ಮಗ ಮಧು ಅವರು ಹಾಗೂ ಇತರ ಸಹೋದರರು ಎಲ್ಲರೂ ಸೇರಿ ಈ ಶ್ರೇಷ್ಠವಾದ ಹೋಮವನ್ನು ಈ ಒಂದು ಜಾಗದಲ್ಲಿ ಎಲ್ಲರ ಏಳಿಗೆಗಾಗಿ, ಆರೋಗ್ಯಕ್ಕಾಗಿ, ಎಲ್ಲ ವಿದ್ಯೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಇಡೀ ಕುಟುಂಬ ಹಾಗೂ ಇಡೀ ಕಂಬಾರ ಕುಲಬಾಂಧವರು ಹಾಗೂ ಇಡೀ ತಾಲೂಕು ಎಲ್ಲ ಶ್ರೇಷ್ಠವಾಗಿ ಆರೋಗ್ಯವಾಗಿ ಧನ ಧಾನ್ಯ ಮಳೆ ಎಲ್ಲ ದೇವರ ಆಶೀರ್ವಾದ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಹೋಮವನ್ನು ಈ ಕುಟುಂಬದವರು ಏರ್ಪಡಿಸಿದ್ದಾರೆ ಸರ್.